ಅಮ್ಮ ಎಂದರೆ ಏನೋ ಹರುಷವು. ಫ್ಯಾಮಿಲಿ ಕಂಡು ಸ್ಪರ್ಧಿಗಳು ಭಾವುಕ. ಎಂಬತ್ತು ದಿನಗಳ ಬಳಿಕ ಬಿಗ್ ಬಾಸ್ ಮನೆಯಲ್ಲಿರುವ ಸ್ಪರ್ಧಿಗಳಿಗೆ ಕುಟುಂಬದವರನ್ನು ಭೇಟಿ ಮಾಡುವ ಅವಕಾಶ ಕೊಟ್ಟಿದ್ದಾರೆ Bigg Boss. Bigg Boss Kannada season ಹತ್ತು ಹನ್ನೆರಡನೇ ವಾರಕ್ಕೆ ಕಾಲಿಟ್ಟಿದೆ. ಕೆಲವೇ ವಾರಗಳಲ್ಲಿ ಸೀಸನ್ ಮುಕ್ತಾಯಗೊಳ್ಳಲಿದೆ. ಇದೀಗ ಸ್ಪರ್ಧಿಗಳಿಗೆ ಬಿಗ್ ಬಾಸ್ ಸರ್ಪ್ರೈಸ್ ನೀಡಿದ್ದಾರೆ. ಎಂಬತ್ತು ದಿನಗಳ ಬಳಿಕ ಬಿಗ್ ಬಾಸ್ ಮನೆಯಲ್ಲಿರುವ ಸ್ಪರ್ಧಿಗಳಿಗೆ ಕುಟುಂಬದವರನ್ನು ಭೇಟಿ ಮಾಡುವ ಅವಕಾಶ ಕೊಟ್ಟಿದ್ದಾರೆ ಬಿಗ್ ಬಾಸ್. ವರ್ತೂರು ಸಂತೋಷ್ ತಾಯಿ ನಮ್ರತಾ ತಾಯಿ ದೊಡ್ಮನೆ ಒಳಗೆ ಆಗಮಿಸುತ್ತಿದ್ದಂತೆ ನಮ್ರತಾ ಭಾವುಕರಾದರು. ಅಮ್ಮನನ್ನು ಬಿಗಿದಪ್ಪಿಕೊಂಡರು. ವರ್ತೂರ್ ಸಂತೋಷ್ ಕೂಡ ಅಮ್ಮನನ್ನು ಅಪ್ಪಿಕೊಂಡರು. ಇನ್ನು ಇದೇ ವೇಳೆ ವರ್ತೂರ್ ಸಂತೋಷ್ ತಾಯಿ ಸಂಗೀತ ಅವರಿಗೆ ಅಳಬಾರದೆಂದು ಸಲಹೆ ನೀಡಿದ್ದಾರೆ. ಅದೇ ರೀತಿ ವಿನಯ್ ಕೂಡ ವರ್ತೂರ್ ಅವರ ಅಮ್ಮನ ಜೊತೆ ಮಾತನಾಡಿದ್ದಾರೆ. ಉಳಿದ ಸ್ಪರ್ಧಿಗಳು ತನಿಷಾ, ಕಾರ್ತಿಕ್, ಡ್ರೋನ್ ಪ್ರತಾಪ್, ಸಂಗೀತ ಹೀಗೆ ತಂದೆ ತಾಯಿಯ ಆಗಮನಕ್ಕೆ ಎಲ್ಲರೂ ಕಾದಿದ್ದಾರೆ. ಬಿಗ್ ಬಾಸ್ ಜಿಯೋ ಸಿನಿಮಾದಲ್ಲಿ ಪ್ರತಿದಿನ ಲೈವ್ ಪ್ರಸಾರವಾಗುತ್ತಿದೆ.